ಆ ಆ.
ಕೃಪರುಗಳ ಕೂಟ ಕೃತವರ್ಮ ಕೃಪರುಗಳ ಕೂಟ ಜತೆಯಾಗೆ ಸ್ವತ್ತಾಮನಲ್ಲಿ, ಜತೆಯಾಗೆ ಸ್ವತ್ತಾಮನಲ್ಲಿ ಕುತು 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 ಎಂದ ಮಾತನಾಡ್ತೋನೆ ನೀರಾಗೆ ಮುಳುಗಿ ನೀರಾಗೆ ಮುಳುಗಿ ಕೃತಕಾದಿ ಕುರುರಾಜ ನಿರುತವನೇ ಬಹುಪರ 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 ಕುದುರೆಯೇ ಭರದಿಯು ನೊಯ್ತು ಸ್ವಾಮಿ ನಿಮ್ಮೆಡೆಯ.
ಒಡೆಯ, ಅದೇ ಕುರುಕ್ಷೇತ್ರದ ಪಕ್ಕದಲ್ಲಿರುವ ದೇವಪ್ಪನ ಸರೋವರ ಹೋದ್ವಾ?
ಏನೋ ಅದು ಹಾಗಲ್ವೋ, ಕುರುಕ್ಷೇತ್ರದಲ್ಲಿರುವ ದ್ವೈಪಾಯನ ಸರೋವರ.
ಓಹೋ, ಹಾಗೋ ಬುದ್ಧಿ.
ಏನಾಯ್ತು ಅಲ್ಲಿ?
ಬುದ್ಧಿ, ಸರೋವರದ ಬಳಿ ಬಂದ್ವಾ, ನೋಡಕ್ ಹತ್ತಿದ್ವಿ ಬುದ್ಧಿ.
ಸರಿ, ಇದು ಎಂಥದ್ದು ನಿನ್ನ ಅವಸ್ಥೆ? ಸರೋವರವನ್ನು ನೋಡ್ಲಿಕ್ಕೆ ಬಗ್ಗಿ ನೋಡಿದ್ರೆ ಆಗುದಿಲ್ವಲ್ಲ, ಮೇಲೆ ಹತ್ತಿ ಎಂಥದ್ದು ನೋಡುದು ನೀನು?
ಹಾಗಲ್ಲ ಬುದ್ಧಿ, ಅದು ನಮ್ಮ ಆಡು ಭಾಷೆ ಬುದ್ಧಿ.
ಮತ್ತೆ ಹೇಗೋ ಅಂದ್ರೆ?
ನೋಡಕ್ ಹತ್ತೋದು, ಮಾತಕ್ ಹತ್ತೋದು, ಉಣ್ಣಕ್ ಹತ್ತೋದು, ತಿನ್ನಕ್ ಹತ್ತೋದು.
ಸಾಕು ಸಾಕು, ಈಗ ವಿಷಯ ಹೇಳು.
ಬುದ್ಧಿ, ಅಲ್ಲಿ ಹೋದ್ನಾ ಸರೋವರದ ಬಳಿ ಮೂವರು ಆಚಾರ್ಯರಿದ್ರು ಬುದ್ಧಿ.
ಹಾ, ಆಚಾರ್ಯರೇ?
ಹೌದು ಬುದ್ಧಿ.
ಯಾರವರು?
ಅವರು ಒಬ್ರು ಕಪ್ಪೆ ಆಚಾರಂತೆ ಬುದ್ಧಿ.
ಹೇ, ಏನು ಅದು? ಅದು ಕೃಪಾಚಾರ್ಯರು.
ಇರಬಹುದೇನೋ. ಆಮೇಲೆ ಒಬ್ರು ಸೀಂತ್ರಿ ವರ್ಮ ಅಂತೆ ಬುದ್ಧಿ.
ಸೀಂತ್ರಿ ನಿನಗೆ, ಅದು ಕೃತವರ್ಮ ಆಚಾರ್ಯರು.
ಇನ್ನೊಬ್ರು ಅಸ್ವಸ್ಥ ಮರ.
ಯಾರಿಗೂ ಅಸ್ವಸ್ಥ?
ಏನೋ ಅವರ ಹೆಸರು ಅರ್ಧಂಬರ್ಧ
ಅದು ಹಾಗಲ್ವೋ, ಗುರುಸೂನುವಾದ ಅಶ್ವತ್ಥಾಮಾಚಾರ್ಯರು.
ಬುದ್ಧಿ.
ಹೌದು, ಅವರು ಮೂವರು ನಮ್ಮವರೇ. ಅಲ್ಲಿ ಸರೋವರದ ಬಳಿ ಅವರು ಏನೋ ಮಾಡ್ತಾ ಇದ್ದದ್ದು?
ಬುದ್ಧಿ, ಅವರು ಒಬ್ಬರ ಕಿವಿ ಇನ್ನೊಬ್ಬರ ಬಾಯಲ್ಲಿ ಬುದ್ಧಿ.
ಹಾ, ಏನೋ ಅದು?
ಒಬ್ಬರ ಕಿವಿಯನ್ನು ಇನ್ನೊಬ್ರು ತಿಂತಾ ಇದ್ರು. ಕೂತು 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 ಗುಟ್ಟಾಗಿ.
ಗುಟ್ಟು ಗುಟ್ಟಲ್ಲಿ ಮಾತನಾಡ್ತಾ ಇದ್ರು.
ಹೌದು ಬುದ್ಧಿ, ನೀರೊಳಗೆ ಬಗ್ಗಿ ಮಾತಾಡ್ತಾ ಇದ್ರು ಬುದ್ಧಿ.
ಪ್ರಾಯಶಃ ಅವರುಗಳ ಪೈಕಿ ಯಾರೋ ಒಬ್ರು ನೀರಿಗೆ ಬಿದ್ದಿರ್ಬೇಕು. ಅವರನ್ನು ಮೇಲೆ ಎತ್ತುದು ಬಿಟ್ಟು ಆ ನೀರಿಗೆ ಬಿದ್ದವ ಪೂರ್ತಿ ಸಾಯಲಿ ಅಂತಲೋ ಹೇಗೆ?
ನಾನು ಹಾಗೆ ಗ್ರಹಿಸಿದೆ ಬುದ್ಧಿ.
ಮತ್ತೆ
ಆದ್ರೆ ಅವ್ರ ಮಾತು ಕೇಳಿ ನೀರು ಒಳಗಡೆಯಿಂದ
ಏನೋ ಅದು?
ಅದು ನೀರು ಗುಳ್ಳೆ ಬರ್ತಾ ಇತ್ತು ಬುದ್ಧಿ.
ಪ್ರಾಯಶಃ ಅಲ್ಲಿ ಮೀನುಗಳು ಉಸಿರಾಡ್ತಾ ಇರ್ಬೋದು, ಹಾಗಾಗಿ ನೀರುಗುಳ್ಳೆ ಬಂದದ್ದು ಹಾ.
ಇರ್ಬೋದೇನೋ ಬುದ್ಧಿ. ಬುದ್ಧಿ, ನಾನು ಹಾಗೆ ಗ್ರಹಿಸಿದೆ.
ಏನೋ?
ಆದ್ರೆ ಬುದ್ಧಿ, ಆ ಮೂವರು ಆಚಾರರು ಆ ನೀರೊಳಗೆ ಬಗ್ಗಿ ಹೇಳ್ತಾ ಇದ್ರು ಬುದ್ಧಿ.
ಹಾ. ಏನೆಂದು?
ಏಯ್ ಎಲ್ಲ ಕುಲ ಕುರ ಅಗ್ರಣಿಯೇ.
ಏ, ಏನು ಅದು?
ಕುರುಕುಲ ಅದೇ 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 ಕುರುಕುಲ ಉಗ್ರಣಿಯೇ.
ಕುರುಕುಲಾಗ್ರಣಿ, ಸರಿಯಾಗಿ ಗೌರವದಿಂದ ಹೇಳು. ಉಗ್ರಾಣಿ ನೀನು.
ನೀರಿನೊಳಗೆ ನೀರು ನಾಯಿಯಂತೆ ಯಾಕೆ ಮಲಗಿರುವೆ?
ಹಾ. ಹಾ.
ಹೌದು ಬುದ್ಧಿ. ಏಯ್, ಯಾಕೆ ಅಡಗಿರುವೆ? ಯಾರ ಭಯ ನಿನಗೆ? ಇನ್ನು ಮುಂದೆ ಆ ಕುಂಟಿ ಮಕ್ಕಳ ಪಲ್ಲಿ ಬೇಡ.
ಏಯ್, ತೆಗೆದು ಬಾರಿಸಿದ್ರೆ ಉಂಟಲ್ಲ ಕಪಾಳಕ್ಕೆ. ಕುಂತೀದೇವಿ ಮಹಾತಾಯಿ ಆಕೆ, ಆಕೆಯ ಹೆಸರನ್ನು ಗೌರವದಿಂದ ಉಚ್ಚರಿಸು.
ಕ್ಷಮಿಸಿ ಬುದ್ಧಿ, ಅದರಲ್ಲೂ ಆ ಒಬ್ಬ ಇದ್ದಾನಲ್ಲ, ಗಾಳಿಯ ಮಗ, ದೊಡ್ಡಿಗ, ಹೊಟ್ಟೆ ಬಾಕ, ತಿಂಡೆ ಪೋತ ಬಂದೆ.
ಯಾರು? ಏನದು? ಯಾರ ಮುಂದೆ ಮಾತನಾಡ್ತಾ ಇದೀಯೋ ನೀನು?
ನಾನಲ್ಲ ಬುದ್ಧಿ, ಅವರು ಹೇಳಿದ್ದು ಬುದ್ಧಿ.
ಹಾ.
ಆತನನ್ನು ನಾವು ನೋಡಿಕೊಳ್ತೇವೆ, ನೀನು ನೀರಿಂದ ಮೇಲೆದ್ದು ಬಾ ಅಂತ ಬುದ್ಧಿ.
ಏನು?
ಆಗ ನೀರೊಳಗಿಂದ ಒಂದು ದನಿ ಬಂತು.
ಏನಂತ?
ಹೋಗಿ ಹೋಗಿ, ಎಲ್ಲರೂ ಹೋಗಿ, ನಾನು ಯಾರಿಗೂ ಹೆದರಿ ಸಾಯಲಾರೆ. ಆ ವಾಯುಪುತ್ರನನ್ನು ನಾನು ಕೊಂದೇ ಬಿಡ್ತೇನೆ, ಒಂದು ಕೈ ನೋಡ್ತೇನೆ ಅಂತ.
ಎಲ್ಲ ಬೇಹಿನ ಚರರೇ, ಆ ನೀರೊಳಗೆ ಇದ್ದವ ಯಾರು ಅಂತೇಳಿ ನೀವೇನಾದ್ರೂ ನೋಡಿದ್ರಿಯೋ?
ಬಿಡ್ತೇನ ನಾಯಿ ಅಂತ ಮಗ್ಗ.
ನೀ ಅಂತವನೇ ಬಿಡು, ಈಗ ವಿಷಯ ಹೇಳಿ, ಯಾರವ?
ನಿಲ್ಲಿ, ಸರಿಯಾಗಿ ಯೋಚಿಸಿದರೆ,
ಹಾ.
ಸರಿಯಾಗಿ ಯೋಚಿಸಿದರೆ
ಒಮ್ಮೆ ಬೇಗ ಯೋಚಿಸಿ ಹೇಳ.
ಪಾಯಸ.
ಇವ ಪಾಯಸ ಮಾತ್ರ ಬಿಡುದಿಲ್ಲ. ಸುರು ಅಲ್ಲಿಗೆ ಹೋಗು, ಪಾಯಸ ಕುಡಿದು ಬಾ ಹೋಗು.
ತಿನ್ನುವ ಪಾಯಸ ಅಲ್ಲ ಬುದ್ಧಿ, ಪಾಯಸ ಕುರಿರಾಯ ಬುದ್ಧಿ.
ಹಾ, ಕೌರವ ಸಿಕ್ಕಿದ್ದಾನೆ.
ಹೌದು ಬುದ್ಧಿ.
ಶಾಬಾಸ್ ಶಾಬಾಸ್ ಬೇಹಿನ ಚರರೇ. ಏಯ್, ನೀನ್ ಯಾಕೋ ಈಗ ನೆಗಾಡಿದ್ದು?
ನಿಮಗೆ ನೆಗಡಿ ಅಲ್ವ, ನನಗೂ ನೆಗಡಿ.
ಏಯ್, ನಾನು ಆ ಕೌರವ ಸಿಕ್ಕಿದ ಎಂಬ ಸಂತೋಷದಿಂದ ನೆಗಾಡಿದ್ದು.
ಬುದ್ಧಿ, ನಿಮಗೆ ಸಂತೆ ವೇಸ ಆಯ್ತಂತ ನನಗೂ ಸಂತೆ ವೇಸ ಆದದ್ದು ಬುದ್ಧಿ.
ಸರಿ ಬಿಡಿ ಬಿಡಿ. ಶಬರರೇ, ನೀವು ತಂದ ವಾರ್ತೆಯಿಂದ ನನ್ನ ಮನಸ್ಸಿಗೆ ಬಹಳಷ್ಟು ಆನಂದವಾಯಿತು.
ಆಗ್ಲಿ ಬುದ್ಧಿ,
ನಿಮ್ಮನ್ನು ಈ ಉದ್ಯೋಗಕ್ಕೆ ನೇಮಿಸಿದ್ದು ಇಂದಿಗೆ ಸಾರ್ಥಕವಾಯಿತು ನೋಡಿ.
ಆಗ್ಲಿ ಬುದ್ಧಿ.
ಅರಸಾಡುತ್ತಿದ್ದ ಬಳ್ಳಿಯೊಂದು ನನ್ನ ಕಾಲಿಗೆ ಸಿಕ್ಕಿದಂತಾಯಿತು. ಅಮೃತ ಪಾನ ಮಾಡಿದಷ್ಟು ಆನಂದವಾಯಿತು.
ಓಹೋ.
ಶಬರರೇ, ಈ ಸುದ್ದಿಯನ್ನು ತಂದ ನಿಮ್ಮನ್ನು ನಾನು ಹೀಗೆ ಬಿಡಲಾರೆ, ಹೀಗೆ ಬಿಡಲು.
ಬೇಡ ಬುದ್ಧಿ, ಅಮ್ಮಯ್ಯ, ಬಿಟ್ಟು ಬಿಡಿ, ಕೊಲ್ಬೇಡಿ ಬುದ್ಧಿ.
ಏಯ್,
ಬುದ್ಧಿ, ನನಗೆ 4 ಮಕ್ಕಳು, ಒಂದು ಹೆಂಡತಿ ಇದ್ದಾರೆ ಬುದ್ಧಿ.
ಅಷ್ಟೇ ಅಲ್ವಾ?
ಹಾಗಲ್ಲ, ಅಲ್ಲ ತಪ್ಪಿದೆ, ಒಂದು ಹೆಂಡತಿ 4 ಮಕ್ಕಳಿದ್ದಾರೆ ಬುದ್ಧಿ.
ನಾನು ಏಯ್, ಅದು ಬಿಡು, ನಾನು ಹಾಗಲ್ಲ ಹೇಳಿದ್ದು.
ಹಾ ಹಾ
ಈ ಸಂತಸದ ವಿಚಾರವನ್ನು ತಂದ ನಿನಗೆ ನನ್ನ ಈ ಮುತ್ತಿನೇ ಕಾವಳಿ ಸರವನ್ನು ಉಡುಗೊರೆಯಾಗಿ ನೀಡುತ್ತಾ ಇದ್ದೇನೆ.
ಹಾ ಮುತ್ತಿನ ಏಕೆ ಹಾವಳಿ ಬುದ್ಧಿ?
ಇಗೋ, ಈ ಸರ ತೆಗೆದುಕೋ ಇದನ್ನು.
ಬಾ ಬುದ್ಧಿ, ಆಗ್ಲಿ, ಸಂತೇಸ ಆಯ್ತು ನನಗೆ.
ಏನು ಇಷ್ಟು ಮಾತ್ರವಲ್ಲ, ನಿನಗೊಂದು ಸನ್ಮಾನ ಮಾಡಬೇಕೆಂದಿದ್ದೇನೆ ನಾನು.
ಸನ್ಮಾನ ಬೇಡವಾ ಅಂತ?
ಹೌದು. ಯಾಕೋ?
ಇಲ್ಲೆಲ್ಲ ಇಷ್ಟು ಗಣ್ಯ ವ್ಯಕ್ತಿಗಳಿರುವಾಗ ಅವರ ಮುಂದೆ ನಾನೊಬ್ಬ ಬಡಪಾಯಿ ಅಲ್ವಾ ಬುದ್ಧಿ, ನನಗೆ ಸನ್ಮಾನ ಬೇಡವಾ ಅಂತ.
ಅಲ್ಲ, ನಿನಗೆ ಅಷ್ಟೊಂದು ಮುಜುಗರ ಆಗ್ತದೆ ಅಂತಾದ್ರೆ ಬೇಡ ಬಿಡು.
ಅಲ್ಲ, ಬೇಡ ಬೇಡ, ನೀವು ಇಷ್ಟೊಂದು ಒತ್ತಾಯಪೂರ್ವಕವಾಗಿ ಸನ್ಮಾನ ಮಾಡುವಾಗ ಆಗ್ಲಿ ಬುದ್ಧಿ.
ಹಾ,
ಆ ಸನ್ಮಾನದಲ್ಲಿ ಕುಕ್ಕು ಚಿಕ್ಕು ಚೆಕ್ಕು ಎಲ್
ಎಲ್ಲ ಇರ್ತದೆ, ನಾನು ಅಂತಹ ಸನ್ಮಾನ ಮಾಡುವುದಲ್ಲ. ಇದು ನನ್ನ ಎಡಗೈಯ ಮುದ್ರಿಕಾ ಉಂಗುರವನ್ನು ನಿನಗೆ ಉಡುಗೊರೆಯಾಗಿ ನೀಡುತ್ತಿದ್ದೇನೆ.
ಯಾವ ಕೈ?
ನನ್ನ ಎಡಗೈ. ಯಾಕೋ? ಏಯ್, ಏನೋ ಅದು?
ಎಡಕೈ ಅಲ್ವಾ ಬುದ್ಧಿ?
ಹಾಗಲ್ವೋ, ಬೇಕಿದ್ರೆ ತೆಗೆದುಕೋ ಇದನ್ನು.
ಹಾ ಕೊಡಿ, ಸ್ವೀಕರಿಸ್ತೇನೆ ಬುದ್ಧಿ.
ಇದು. ಏಯ್, ಏನೋ ಅದು?
ಎಡಕೈ ಮುದ್ರೆ ಅಲ್ವಾ ಬುದ್ಧಿ?
ಹಾ,
ಆಗಲಿ, ಪನ್ನೀರನ್ನು ಬಳಸಿದ್ದೆ ಹೇಗೆ ನೀವು ಬುದ್ಧಿ?
ಏನೋ?
ಅಬ್ಬಾ, ಈ ಉಂಗುರದೊಳಗೆ ನನ್ನ ಹೆಂಡತಿ ಮಕ್ಕಳು ಆ ಕಡೆಯಿಂದ ಈ ಕಡೆಯಿಂದ, ಆ ಕಡೆಯಿಂದ ಹೋಗಿ ಈ ಕಡೆಯಿಂದ ಬರ್ತಾರೆ ಬುದ್ಧಿ. ಆಗ್ಲಿ, ನಿಮ್ಮ ಈ ಮುದ್ರಿಕಾ ಉಂಗುರ ನನ್ನ ಬೆರಳಿಗೆ ಬಿಡಿ, ನನ್ನ ಕೈಗಲ್ಲ, ನನ್ನ ಕುತ್ತಿಗೆಗೆ ಆಗ್ಬೋದು ಬುದ್ಧಿ.
ಶಬರರೇ, ನೀವು ಎಲ್ಲಿ ಬೇಕಾದರೂ ಹಾಕಿಕೊಂಡಿರಿ, ಆದರೆ ಮೊದಲು ಇಲ್ಲಿಂದ ತೆರಳಿ.
ಆ
ಯಾಕೆಂದರೆ ಈ ಸಂತೋಷದ ವಿಚಾರವನ್ನು ನಾನು ಅಣ್ಣ ಧರ್ಮರಾಯನಲ್ಲಿಗೆ ತಿಳಿಸಬೇಕಾಗಿದೆ. ಆ ಕಡೆಗೆ ಹೋಗುತ್ತೇನಂತೆ.
ಹಾಗೆ ಆಗ್ಲಿ ಬುದ್ಧಿ, ಹಾಗೆ ಆಗ್ಲಿ.
ಅಣ್ಣ, ವಂದಿಸಿಕೊಂಡಿದ್ದೇನೆ ಅಣ್ಣ.
ತಮ್ಮ, ಎದ್ದೇಳು ತಮ್ಮ.
ಲಾಲಿಸಿ ಕೇಳಿಂದಿ ವಸಗೆ ಅಣ್ಣದೇವಾ ಅಣ್ಣ ಲಾಲಿಸಿ ಕೇಳಿಂದಿ ವಸಗೆ ಅಣ್ಣದೇವಾ ಮನದೋಳಾಲಸ್ಯವ ಮಾಡಬೇಡ ಅಣ್ಣದೇವಾ, ಮನದೋಳಾಲಸ್ಯವ ಮಾಡಬೇಡ ದೇವ, ಕೂಳ ಕೌರವೇಂದ್ರ ನಿರವ ಅಣ್ಣ ದೇವ, ಕೂಳ ಕೌರವೇಂದ್ರ ನಿರವ ಅಣ್ಣ ದೇವ, ಈಗ ಕೇಳಿದೆ ನಾನೆಲ್ಲ ಪರಿಯ ನನ್ನ ದೇವ, ಲಾಲಿಸಿ ಕೇಳು ಅಣ್ಣ.
ಲಾಲಿಸಬೇಕಣ್ಣ. ಮಾಡಬೇಕಣ್ಣ, ಮಾಡಬೇಡ ಅಣ್ಣ, ಮಾಡದಿರು.
ಅಣ್ಣ.
ಅಣ್ಣ ಧರ್ಮರಾಯ,
ತಮ್ಮ ಭೀಮಸೇನ.
ಸ್ವಾಮಿ ಲಾಲಿಪೋದು ಮಾತಾ, ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ, ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ.
ಹೇಳ್ಬೇಕು ಸ್ವಾಮಿ.
ತುರುಳ ಕೌರವನೂರಂತೆ,
ಹೌದು ಸ್ವಾಮಿ.
ತುರುಳ ಕೌರವನೂರಂತೆ, ದ್ವೈಪಾಯನ ಕೆರೆಯೊಳ್ ಮುಳುಗಿಪ್ಪನಂತೆ, ದ್ವೈಪಾಯನ ಕೆರೆಯೊಳ್ ಮುಳುಗಿಪ್ಪನಂತೆ. ತೆರಲಾವುದಿನ್ನು ನಮಗೆ ಸರಸಿಯೊಳಡಗಿದವರ ಇರಿದುಕೊಳ್ಳುವ ಪರಿಣೀತಿದು ಭಾವ. ತೆರಲಾವುದಿನ್ನು ನಮಗೆ ಸರಸಿಯೊಳಡಗಿದವರ ಇರಿದುಕೊಳ್ಳುವ ಪರಿಣಿತಿಗಿದು ಭಾವ. ಸ್ವಾಮಿ ಲಾಲಿಪುದು ಮಾತಾ, ಲೋಕ ವಿಖ್ಯಾತ ಸ್ವಾಮಿ ಲಾಲಿಪುದು ಮಾತಾ. ದೇವ.
ದೇವಾ.